ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಶುಕ್ರವಾರದ ಮಿನಿ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಪೂಜೆ ಮುಗಿಸ್ಬಿಟ್ಟು ನೋಡಿ ಇಲ್ಲಿ ರಂಗೋಲಿ ಎಲ್ಲ ಹಾಕಿ ತುಳಸಿ. ನಾನು ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟಂತ ಮಾಡ್ಕೊಂಡಿದ್ದೆ, ಹಾಗೆ ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿಬಿಟ್ಟಿದ್ದೆ. ಹಾಗೆ ನನ್ನ ಮಗನಿಗೆ ನಾನು ಸ್ನ್ಯಾಕ್ಸ್ಗೆ ಅಂತ ಹೇಳಿಬಿಟ್ಟು ಸ್ಯಾಂಡ್ವಿಚ್ ಮಾಡಿಕೊಡ್ತಾ ಇದ್ದೀನಿ ಪನ್ನೀರ್ದು. ನೀವು ಸ್ಯಾಂಡ್ವಿಚ್ ಟೋಸ್ಟ್ ಆದರೂ ಅನ್ಕೋಬೋದು, ಇಲ್ಲ ಅಂತಂದರೆ ಇದು ಸ್ಯಾಂಡ್ವಿಚ್ ಅಂತನಾದರೂ ಅನ್ಕೋಬೋದು. ನಾನಿಲ್ಲಿ ನಾರ್ಮಲ್ ಪೌಂಡೆಡ್ ಬ್ರೆಡ್ನ ಯೂಸ್ ಮಾಡಿದ್ದೀನಿ, ಸ್ಲೈಸ್ ಬ್ರೆಡ್ನ. ನೀವು ಬೇಕಿದ್ದರೆ ಸ್ಯಾಂಡ್ವಿಚ್ದೇ ಬ್ರೆಡ್ ಸಿಗುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು. ಆಯಿಲ್ ಹಾಕ್ಕೊಂಡಿದ್ದೀನಿ ಒಂದು ಕಡಾಯಿಗೆ ಚಿಕ್ಕದು. ಆಯಿಲ್ ಹೀಟ್ ಆಗೋವರೆಗೂ ನಾನು ವೇಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ಡೀಪ್ ಫ್ರೈಗೆ ಅಂತ ಹಾಕ್ಕೊಂಡಿದ್ದೀನಿ ಆಯಿಲು. ಪನ್ನೀರನ್ನ ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈ ಥರ ಚಿಕ್ಕ ಚಿಕ್ಕ ಪೀಸ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕ್ಯೂಬ್ಸಾಗಿ. ಇದಕ್ಕೆ ನಾನು ಚಿಲ್ಲಿ ಪೌಡ್ರು, ಸಾಲ್ಟು ಹಾಗೆ ಕಾರ್ನ್ಫ್ಲೋರ್ ಹಾಕ್ಕೊಂಡು ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ, ಅದು ಡ್ರೈ ಅನ್ನಿಸ್ಬೇಕು. ಆಯಿಲ್ ಹೀಟ್ ಆದಮೇಲೆ ಇದಿಷ್ಟನ್ನು ನಾವು ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಟೈಮ್ ಆಗೋಗಿರೋದ್ರಿಂದ ನಾನು ಹೈ ಫ್ಲೇಮಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಟೈಮ್ ಇತ್ತು ಅಂತಂದರೆ ನೀವು ಲೋ ಫ್ಲೇಮಲ್ಲೇ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ಇದು ಸ್ವಲ್ಪ ನಾವು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಕ ಆ ಕಡೆ ಈ ಕಡೆ ಆವಾಗವಾಗ ತಿರುಗಿಸ್ತಾ ಇರಬೇಕು. ನೋಡಿ ಇವಾಗ ಇದು ಈ ಥರ ಆಗಿದೆ. ಇವಾಗ ಅದ ಅದೇ ಒಂದು ಕಡಾಯಲ್ಲಿ ಎಕ್ಸೆಸ್ ಆಯಿಲ್ನ ತೆಗೆದುಬಿಟ್ಟು ಎಷ್ಟು ಬೇಕೋ ಅಷ್ಟು ಒಂದು ಟೀ ಟೂ ಟೇಬಲ್ ಸ್ಪೂನಷ್ಟು ಟೂ ಟೀ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ಹೆಚ್ಚಿರುವಂಥ ಬೀನ್ಸು ಅದನ್ನು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋತಾ ಇದ್ದೀನಿ ನಾನು. ಹಾಗೆ ಇವಾಗ ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾಪ್ಸಿಕಮ್ಮು, ಈರುಳ್ಳಿ ಹಾಕ್ಕೋತಾ ಇದ್ದೀನಿ ಸಣ್ಣದಾಗಿ ಹೆಚ್ಚಿರೋದು. ಇದಿಷ್ಟನ್ನು ಹಾಕಿಬಿಟ್ಟು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಹೀಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕೋದ್ರಿಂದ ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು ಆನಿಯನ್ನು ಸ್ವಲ್ಪ ಬೇಗನೆ ಸಾಫ್ಟ್ ಆಗ್ತಾ ಬರುತ್ತೆ. ಬಟ್ ಸಾಫ್ಟ್ ಆಗಬಾರ್ದು, ಇಲ್ಲಿ ಕ್ರಂಚ್ ಆಗಿರಬೇಕು. ಹಾಗೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಖಾರನ ಎಲ್ಲ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಇದು ನನ್ನ ಮಗನಿಗೆ ಲಂಚ್ ಬಾಕ್ಸ್ಗೆ ಅಂತ ಸ್ನ್ಯಾಕ್ಸ್ಗೆ ಅಂತ ಮಾಡೋದ್ರಿಂದ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ನಾನು ಚಿಲ್ಲಿ ಸಾಸ್ನ ಆ್ಯಡ್ ಮಾಡಿದ್ದೀನಿ, ಅಂದರೆ ತುಂಬಾ ಕಡಿಮೆ ಯೂಸ್ ಮಾಡಿದ್ದೀನಿ. ಹಾಗೆ ಹೆಚ್ಚದೇ ಇರುವಂಥ ಹೆಚ್ಚಿರುವಂಥ ಟೊಮೊಟೊನೂ ಹಾಕ್ಕೊಂಡಿದ್ದೀನಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಸೋಯಾ ಸಾಸು, ಹಾಗೆ ಇವಾಗ ಈ ಒಂದು ಸ್ಟೇಜಲ್ಲಿ ನಾನು ಚಿಲ್ಲಿ ಸಾಸನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಒಂದು ಒಳ್ಳೆ ಗುಡ್ ಮಿಕ್ಸ್ ಕೊಟ್ಕೊಂಡ್ರೆ ಚೆನ್ನಾಗಿ ಎಲ್ಲ ಅದು ಸಾಸು ಹಾಗೆ ವೆಜ್ಜೀಸ್ ನಾವು ಹಾಕಿರೋದೆಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕು. ಚೆನ್ನಾಗಾಗಿದೆ ಎಲ್ಲ ಅಂತ ಅನ್ನಿಸ್ದಾಗ ಸ್ವಲ್ಪ ಫ್ಲೇಮ್ನ ನಾನು ಹೈ ಮಾಡಿದ್ದೀನಿ, ಬೇಗ ಇದು ಆಗಲಿ ಅಂತ. ಸೊ ಈ ಸ್ಟೇಜಲ್ಲಿ ನಾನಿಲ್ಲಿ ಪನ್ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಸಿಂಪಲಾಗಿ ನಾನು ಯಾವ ವೆಜಿಟೇಬಲ್ಸು ಹಾಕಿಲ್ಲ, ಜಸ್ಟ್ ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಆನಿಯನ್, ಟೊಮೆಟೊ ಹಾಗೆ ಪನ್ನೀರ್ ಹಾಕಿದ್ದೀನಿ, ಸೋಯಾ ಸಾಸು ಹಾಗೆ ಚಿಲ್ಲಿ ಸಾಸು. ನೀವು ಬೇಕಾದರೆ ಟೊಮೆಟೊ ಸಾಸನ್ನ ಯೂಸ್ ಮಾಡ್ಕೋಬೋದು, ಇಲ್ಲ ರೆಡ್ ಚಿಲ್ಲಿ ಸಾಸನ್ನ ಯೂಸ್ ಮಾಡ್ಕೋಬೋದು. ಸಾಸ್ ಎಲ್ಲ ತಳ ಹಿಡಿದೇ ಇರೋ ಥರ ನೋಡ್ಕೋಬೇಕು ನೀವು. ಹಾಗೆ ನಾನು ಈ ಒಂದು ಸ್ಟೇಜಲ್ಲಿ ಮನೆಯಲ್ಲಿ ಮಾಡಿರುವಂತಹ ಒಂದು ಮಿಕ್ಸ್ ಹರ್ಬ್ ಅಂದರೆ ಎಲ್ಲ ಥರದ ಸೊಪ್ಪುಗಳನ್ನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮೂರು ದಿನ ಅದನ್ನು ಪೌಡ್ರ್ ಮಾಡ್ಕೊಂಡಿರುವಂಥದ್ದು. ಇದರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ. ಆ ಮಿಕ್ಸ್ ಹರ್ಬಲ್ಲಿ ಕೊತ್ತಂಬರಿ ಹಾಗೆ ಕರಿಬೇವು, ಮೆಂತೆ ಎಲ್ಲನೂ ಇದೆ. ಸೊ ಈಗ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಟ್ಟು ನಾನು ತವಾ ಇಟ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಇದ್ದರೆ ನೀವು ಆ ಬಟರ್ ಹಾಕ್ಕೋಬೋದು, ಬಟ್ ನಾನು ಇಲ್ಲಿ ಬಟರ್ ಇಲ್ಲೋದ್ರಿಂದ ಗೀ ಯೂಸ್ ಮಾಡ್ತಾಯಿದ್ದೀನಿ, ತುಪ್ಪ. ಸೊ ಇವಾಗ ನಾನು ಎರಡು ಸ್ಲೈಸ್ಗೆ ಮಯನೀಸ್ನ ಯೂಸ್ ಮಾಡಿದ್ದೀನಿ. ಬೇಕಿದ್ದರೆ ನೀವು ಅದಕ್ಕೂ ಬಟರ್ನೇ ಬೇಕಾದರೆ ಯೂಸ್ ಮಾಡ್ಬೋದು, ಬಟ್ ನಾನು ಮಯನೀಸ್ ಹಾಕ್ತಾಯಿದ್ದೀನಿ. ಮಯನೀಸ್ ಹಾಕಿರೋದನ್ನು ತವಾ ಮೇಲೆ ಪ್ಲೇಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾವೇನು ಮಿಕ್ಸ್ಚರ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಪನ್ನೀರಿದು, ಅದನ್ನು ಹಾಕ್ಕೋಬೇಕು. ಯಾವಾಗ ನಾವು ಬ್ರೆಡ್ಡು ಹಾಕ್ತೀವೋ ಆವಾಗ ಅದು ಫ್ಲೇಮು ಸ್ವಲ್ಪ ಚಿಕ್ಕ ಸಣ್ಣದಲ್ಲಿರಬೇಕು.
ಇಲ್ಲಾಂದರೆ ಬ್ರೆಡ್ ಎಲ್ಲ ಒತ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ನಾನು ಪನ್ನೀರ್ದು ಮಿಕ್ಸ್ಚರ್ ಹಾಕೋತಾ ಇದ್ದೀನಿ. ಅದನ್ನು ನೀಟಾಗಿ ಪ್ಲೇಸ್ ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲೆ ನೀವು ಬೇಕಿದ್ದರೆ ಕ್ಯಾಬೇಜ್ ತುರಿ ಅಥವಾ ಕ್ಯಾ ಲೆಟಸ್ ಅಂತ ಹೇಳ್ತಾರಲ್ಲ, ಆ ಒಂದು ಎಲೆ ಕೂಡ ನೀವು ಬಳಸ್ಬೋದು. ಬಟ್ ನಾನೆಲ್ಲ ಅದನ್ನೆಲ್ಲ ಏನು ಯೂಸ್ ಮಾಡಿಲ್ಲ. ಜಸ್ಟ್ ಚೀಸ್ ಸ್ಲೈಸ್ನ ತೊಗೊಂಡ್ಬಿಟ್ಟು ನಾನು ಇಟ್ಟಿದ್ದೀನಿ ಅಷ್ಟೆ. ಚೀಸ್ ಸ್ಲೈಸ್ನ ಯೂಸ್ ಮಾಡಿದ್ದೀನಿ. ಮಕ್ಕಳಿಗೆ ಚೀಸ್ ಅಂದ್ರೇ ತುಂಬ ಇಷ್ಟ, ಸೊ ಹಾಗಾಗಿ ಯೂಸ್ ಮಾಡಿದ್ದೀನಿ ನಾನು. ನನಗೂ ಇಷ್ಟನೇ, ಯಾರಿಗೆ ತಾನೇ ಇಷ್ಟ ಆಗಲ್ಲ. ಚೀಸ್ ಹಾಕಿದ್ದೀನಿ. ಚೀಸ್ ಹಾಕಿದ ತಕ್ಷಣ ನಾವು ಇನ್ನೊಂದು ಸೈಡ್ದು ಬ್ರೆಡ್ನ ಹಾಕ್ಬಿಟ್ಟು ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಆವಾಗ ಚೀಸ್ ಸ್ವಲ್ಪ ಮೆಲ್ಟ್ ಆಗೋ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಎರಡೂ ಕಡೆ ನೀಟಾಗಿ ಕ್ರಿಸ್ಪಿ ಆಗೋವರೆಗೂ ನಾವು ತವಾದ ಮೇಲೆ ಪ್ರೆಸ್ ಮಾಡಿ ಮಾಡಿ ಬ್ರೆಡ್ನ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇದಾಗಿತ್ತು ನನ್ನ ಮಿ ಇವತ್ತಿನ ಶುಕ್ರವಾರದ ಮಿನಿ ವ್ಲಾಗ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನನ್ನು ಸಪ್ ನನ್ನ ಚಾನಲ್ Devikas Kitchen ಅನ್ನೋದನ್ನು ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಧನ್ಯವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಸ್ಲೈಸ್ ಮಾಡಿಕೊಂಡ್ರೆ ಮುಗೀತು.